ಬಹುಮಟ್ಟಿಗೆ ಗಂಡಿನ ಕಡೆಯವರು ಹೆಣ್ಣನ್ನು ಹೆಣ್ಣಿನ ಕಡೆಯವರನ್ನು ಶೋಷಣೆ ಮಾಡುವ ವರದಕ್ಷಿಣೆಯ ರೂಪದಲ್ಲಿ ವರೋಪಚಾರದ ರೂಪದಲ್ಲಿ ಮದುವೆಗೆ ನೂರಾರು ಜನ ಸಾವಿರಾರು ಜನ ಬರ್ತಾರೆ ಅದರ ಊಟದ ಜವಾಬ್ದಾರಿಯನ್ನು ಮತ್ತಿತರ ಬಾಬತುಗಳನ್ನು ನೀವೇ ವಹಿಸಿಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಬ್ಬ ಮಗಳ ಮದುವೆಯನ್ನು ಮಾಡಿ ಮುಗಿಸುವಷ್ಟರಲ್ಲಿ ಕನ್ಯಾ ಪಿತೃಗಳು ಸಾಕಷ್ಟು ಹೈರಾಣಾಗಿರುತ್ತಾರೆ ಕೆಲವು ಸಾರಿ ಸಾಲ ಸೋಲುಗಳನ್ನು ಮಾಡಿಕೊಂಡಿರ್ತಾರೆ ಕುವೆಂಪು ಪ್ರಣೀತ ಮಂತ್ರ ಮಾಂಗಲ್ಯದ ಮಾದರಿಯಂತೆ ಹಿಂದುಗಡೆ ಒಂದು ಕಟ್ಟೆಯಲ್ಲಿ ಕಲಶವನ್ನ ನಾವು ಸ್ಥಾಪನೆ ಮಾಡಿಕೊಂಡಿದ್ವಿ ನಮಗೆ ನಂಬಿಕೆ ಇರುವ ನಮಗೆ ಶ್ರದ್ಧೆ ಇರುವ ದೈವವನ್ನು ಸ್ಮರಿಸಿಕೊಂಡು ಹಿರಿಯರನ್ನ ಸುಹ ನಮ್ ನಿತಿನ್ ಸರ್ ಕಂಗ್ರಾಚ್ಯುಲೇಷನ್ ಫಸ್ಟು ನಮ್ಗೆಲ್ರಿಗೂ ಖುಷಿಯಾಗಿದೆ ಈ ಥರದ್ದು ಒಂದು ಮ್ಯಾರೇಜ್ ನಿಮ್ಗೆ ಎಷ್ಟು ಖುಷಿ ಈ ದಿನ ಮತ್ತೆ ಎಷ್ಟು ಸ್ಪೆಷಲ್ ಅಂತ ಅನಿಸುತ್ತೆ ಖಂಡಿತ ಪ್ರತಿಯೊಬ್ಬರಿಗೂ ತುಂಬ ಸ್ಪೆಷಲ್ ಬೇರೆ ಸೊ ಎಷ್ಟು ಸ್ಪೆಷಲ್ ಅಂತ ಹೇಳಕ್ ಕಷ್ಟ ಬಟ್ ಎಲ್ಲ ಪ್ರೇಮಿಗಳಿಗೂ ಇಂಥದ್ದೊಂದು ದಿನಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ ಅದರಲ್ಲೂ ಕುಟುಂಬದ ಅಥವಾ ಸ್ನೇಹಿತರ ಸಮ್ಮುಖದಲ್ಲಿ ಆಗಬೇಕು ಅನ್ನೋ ಪ್ರತಿಯೊಬ್ಬರಿಗೂ ಒಂದು ಕನಸು ಅಂಡ್ ಎಲ್ಲರಿಗೂ ಅಷ್ಟು ಸುಲಭ ಆಗಿರಲ್ಲ ಅದಾರಿ ಇದೊಂಥರ ನಮಗೆ ತುಂಬ ಸ್ಪೆಷಲ್ ಡೇ ಅಂಡ್ ತುಂಬಾ ಖುಷಿ ಆಗ್ತಾ ಇದೆ ಅದೇ ಅದೇ ಎಲ್ಲ ಹಿರಿಯರ ಮತ್ತೆ ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ನಮ್ಮ ಮಂದಿ ಮಂತ್ರ ಆಗಿದೆ ಅದು ಖುಷಿ ಓಕೆ ಅವರು ಗುರುಗಳು ಬಂದಿದ್ರು ಗಿರಿರಾಜ್ ಸರ್ ಇದ್ರು ಅವ್ರ ಶಿಷ್ಯ ಅವರು ರಂಗಭೂಮಿಲಿ ಜೊತೆಗೆ ನಿಮ್ಗೆ ತುಂಬಾ ಜನ ಆಪ್ತರಿದ್ರು ಇವರೆಲ್ಲರೂ ಒಂದೇ ಕರೆಗೆ ಬಂದಿದ್ದಾರೆ ಅಂತ ತುಂಬಾ ಸಲ ನೀವು ಹೇಳ್ತಾ ಇದ್ರಿ ಎಷ್ಟು ಖುಷಿ ಅವರೆಲ್ಲರೂ ಬಂದಿದ್ದು ನಿಮ್ಮ ಬಗ್ಗೆ ಖಂಡಿತ ಬಹಳ ಖುಷಿ ಆಯ್ತು ಇದೆಲ್ಲ ತುಂಬಾ ತುಂಬಾ ಕಡಿಮೆ ಸಮಯದಲ್ಲಿ ಎಲ್ಲಾ ಆಯ್ತು ಹಾಗಾಗಿ ಒಂದು ಕರೆಗೆ ಎಲ್ಲರೂ ಹೋಗೊಟ್ಟು ನಮ್ಮ ಇವತ್ತು ಮದುವೆಗೆ ಬಂದು ಎಲ್ಲರೂ ಹಿರಿಯರೆಲ್ಲ ತುಂಬ ಆಶೀರ್ವಾದ ಮಾಡಿದ್ದಾರೆ ಗುರುಗಳು ಬಂದಿದ್ದಾರೆ ನಮ್ಮ ಗುರುಗಳು ತುಂಬ ಜನ ಬಂದಿದ್ದಾರೆ ಬಹಳ ಓಕೆ ಮ್ಯಾಮ್ ನಿತಿನ್ ಸರ್ ಜೊತೆ ಎಷ್ಟು ವರ್ಷದ ಫ್ರೆಂಡ್ಶಿಪ್ ಮೊದಲಿಗೆ ಮೊದಲು ಪರಿಚಯ ಆಗಿದ್ದವ್ರು ಎಲ್ಲಿ ಎಲ್ಲಿ ನೋಡಿದ್ದು ಮೊದಲ ಭೇಟಿ ಅದನ್ನೆಲ್ಲವನ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ ರೀಕಾಲ್ ಮಾಡ್ಕೊಳ್ಳೋದಾದ್ರೆ ನಾವಿಬ್ರು ಒಂದೇ ಸ್ಕೂಲಲ್ಲಿ ಹೋಗಿದ್ದು ಸೊ ಸ್ಕೂಲ್ ಡೇಸಿಂದ ನಮಗೆ ಕಚ್ಚಾ ಹೈ ಸ್ಕೂಲ್ ಟೈಮ್ ಇಂದ ಕಚ್ಚಾ ಅವಾಗಿಂದ ಸ್ಟೇಂಗಿಟ್ರು ಇಂಟರೆಸ್ಟಿಂಗ್ ಮತ್ತು ಇನ್ಫಾರ್ಮेटिव ವಿಡಿಯೋಗಳನ್ನು ಬಿಸ್ ಮಾಡ್ಕೊಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ